ಹಾಯ್, ನಮಸ್ಕಾರ, ನಾನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ಕಂಟೆಂಟ್ ಏನು ಅಂತಂದರೆ, ಈ ಒಂದು ಲಾಸ್ಟ್ 2 ಇಯರ್ಸಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕ್ಯಾಪ್ಚರ್ ಮಾಡಿದ್ದ the best elephants ಯಾವುದು ಅನ್ನೋದ್ರ ಬಗ್ಗೆ. ಆ್ಯಂಡ್ ಇದರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಪಾರ್ಟ್ 1 ಮಾಡಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಪಾರ್ಟ್ 2 ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಯಾವ ಥರ ರ್ಯಾಂಕನ್ನು ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ಈ ಒಂದು ಕ್ಯಾಪ್ಚರ್ ಮಾಡಬೇಕಾದ್ರೆ ಆ ಒಂದು ಆನೆಗಳ ವಯಸ್ಸು ಎಷ್ಟಾಗಿತ್ತು ಮತ್ತು ಕ್ಯಾಪ್ಚರ್ ಮಾಡಿದ್ದಾದಮೇಲೆ ಅವು ನಮಗೆ ಯಾವ ಥರ ಯೂಸ್ ಆಗುತ್ತೆ ಅಂತ. ಸೊ ಇದರ ಅರ್ಥ ಏನು ಅಂತಂದರೆ, ಈ ಒಂದು ಕ್ಯಾಪ್ಚರ್ ಮಾಡಿದ್ದ ಎಲ್ಲ ಆನೆಗಳು ಕಾರ್ಯಾಚರಣೆಗೆ ಹೋಗೋದಿಲ್ಲ, ಹಾಗೆ ಕ್ಯಾಪ್ಚರ್ ಮಾಡಿದ್ದ ಎಲ್ಲ ಆನೆಗಳು ದಸರಾಗೆ ಬರೋದಿಲ್ಲ. ಸೊ ಇದನ್ನು ಬೇಸ್ಡ್ ಆಗಿ ಇಟ್ಕೊಂಡು ಸೊ ಈ ಒಂದು ರ್ಯಾಂಕನ್ನು ನಾನು ಕೊಡ್ತಾ ಇದ್ದೀನಿ. ಹಾಗಾದರೆ ಸೊ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ಸೊ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಾನು ಮುಂಚೆನೇ ಹೇಳ್ದಂಗೆ ಈ ಒಂದು ರ್ಯಾಂಕ್ ನಂಬರ್ಸ್ ಅಂತ ತಕ್ಕೊಂಥದ್ದು ಜಸ್ಟ್ ಏನಪ್ಪ ಅಂತಂದರೆ ಒಂದು ಐಡೆಂಟಿಫೈ ಅಷ್ಟೇ. ಸೊ ಪ್ರತಿಯೊಂದು ಆನೆಗೂ ಅದರದೇ ಆಗಿರ್ತಕ್ಕಂಥ ಒಂದು ಕ್ವಾಲಿಟೀಸ್ ಅನ್ನೋದಿರುತ್ತೆ, ಅದರದೇ ಆಗಿರ್ತಕ್ಕಂಥ ಒಂದು ಸ್ಟ್ರೆಂತ್ ಅನ್ನೋದಿರುತ್ತೆ. ಸೊ ಅದನ್ನು ಇಟ್ಕೊಂಡು ನಾವು ಯಾವುದೇ ಆನೆಗಳನ್ನು ಸಪ್ರೇಟ್ ಮಾಡ್ತಿಲ್ಲ. ಆ್ಯಂಡ್ ಈ ಒಂದು ಲಿಸ್ಟಲ್ಲಿ ಸೊ ಫಸ್ಟ್ ಬರ್ತಕ್ಕಂಥವ್ನು ಯಾರಪ್ಪ ಅಂತಂದರೆ ಕರಡಿ ಆಲಿಯಾಸ್ Babruvahana. ಸ್ನೇಹಿತರೆ, ಅಭಿಮನ್ಯುವಿನ ಇತಿಹಾಸದಲ್ಲಿ ಸೊ 3 ಆನೆಗಳು ಸೊ ಅಭಿಮನ್ಯುವಿಗೆ ತುಂಬ ಸ್ಟಿಫ್ ಕಾಂಪಿಟೇಷನ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ರೌಡಿ ರಂಗ, ಶ್ರೀರಂಗ, ಮತ್ತೊಬ್ಬ ಯಾರು ಅಂತಂದರೆ ಕರಡಿ ಆಲಿಯಾಸ್ Babruvahana. ಸೊ ಇವನನ್ನು 2024 ಮಾರ್ಚ್ 18ರಂದು ಸೊ ಈ ಒಂದು ಸಕಲೇಶ್ಪುರ ಸಮೀಪ ಕ್ಯಾಪ್ಚರ್ ಮಾಡ್ತಾರೆ. ಸೊ ಕ್ಯಾಪ್ಚರ್ ಮಾಡಿ ಅಲ್ಲಿಂದ ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಬಂದು ಇವನಿಗೆ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಇವನ ಬಗ್ಗೆ ನಾವು ಮಾತಾಡೋದಾದರೆ ಸೊ ಇವನನ್ನು ನಾವು ಎರಡು ರೀತಿಯಾಗಿ ಕೂಡ ಇಲ್ಲಿ ಬಳಕೆ ಮಾಡ್ಕೊಳ್ಬೋದು. ಸೊ ಎಸ್ಪೆಷಲಿ ನಮ್ಮ Babruvahana ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ. ಆ್ಯಂಡ್ ಕ್ಯಾಪ್ಚರ್ ಮಾಡಬೇಕಾದ್ರೆ ಎಲ್ಲ ಆನೆಗಳು ಕೂಡ ತುಂಬ ಬಲಿಷ್ಠವಾಗಿರುತ್ತೆ. ಅದನ್ನು ಕ್ರಾಲಲ್ಲಿ ತಗೊಂಬಂದು ಕ್ಯಾಂಪಲ್ಲಿ ಇಟ್ಟಾಗ ಅವುಗಳ ಒಂದು ಶಕ್ತಿ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಟ್ ಪ್ರೆಸೆಂಟ್ ಇಲ್ಲಿಯ ತನಕ ನಮ್ಮ Babruvahana ತುಂಬ ಬಲಿಷ್ಠನಾಗಿದ್ದಾನೆ. ಆ್ಯಂಡ್ ಕಾರ್ಯಾಚರಣೆ ಅಂತ ಬಂದಾಗ ಸೊ ಇವನನ್ನು ನಾವು ತುಂಬ ಬಳಕೆ ಮಾಡ್ಕೊಳ್ಬೋದು ಅಂತಕ್ಕಂಥದ್ದು ಸೊ ನನ್ನ ಅಭಿಪ್ರಾಯ. ತುಂಬ ಧೈರ್ಯವಂತ ಇವನು, ಹಾಗೆ ಅಷ್ಟೇ ಮಹಾನ್ ಬಲಶಾಲಿ. ಸೊ ಈ ರೀಸನಿಂದ ಎದುರಿಗೆ ಎಷ್ಟು ದೊಡ್ಡ ಆನೆ ಇದ್ರೂ ಕೂಡ ಸೊ ಭಯ ಬೀಳ್ತಕ್ಕಂಥ ಜಾಯಮಾನ ಇವಂತಲ್ಲ. ಆ್ಯಂಡ್ ನಾವು ತುಂಬ ಎಕ್ಸಾಂಪಲ್ಸನ್ನು ನೋಡಿದ್ದೀವಿ. ಸೊ ಈ ಒಂದು ಕ್ಯಾಪ್ಟನ್ ವಿರುದ್ಧ ಇವನ ಒಂದು ಫೈಟ್ ಯಾವ ಥರ ಇತ್ತು, ವಿಕ್ರಾಂತ್ ವಿರುದ್ಧ ಇವನ ಫೈಟ್ ಯಾವ ಥರ ಇತ್ತು ಅಂತ. ಸೊ ತುಂಬ ಧೈರ್ಯವಾಗಿರ್ತಕ್ಕಂಥನು. ಆ ರೀಸನಿಂದ ಇವನ ಕಾರ್ಯಾಚರಣೆಯಲ್ಲಿ ನಾವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇನ್ನು ದಸರಾ ಅಂತ ಬಂದಾಗ ಸೊ ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ತುಂಬ ಒಂದು ಚಾನ್ಸಸ್ ಇದೆ. ಬಟ್ ಸ್ವಲ್ಪ ಡಿಲೇ ಆಗ್ಬೋದು. ಯಾಕೆ ಅಂತಂದರೆ ಸೊ ಇವನ ಅದ್ಭುತವಾಗಿರ್ತಕ್ಕಂಥ ಒಂದು ಮುಖದ ಲಕ್ಷಣ, ತುಂಬ ಹಣೆಯ ಭಾಗ ತುಂಬ ವಿಶಾಲವಾಗಿದೆ. ಆ್ಯಂಡ್ ಎತ್ತರ ಪರವಾಗಿಲ್ಲ, ಒಂದು 8.75 ಅಡಿ ಹೈಟ್ ಇದ್ದಾನೆ. ಅಟ್ ಮೇಯ್ನ್ ಆಗಿ ಸ್ವಲ್ಪ ಇರ್ತಕ್ಕಂಥ ಏನಪ್ಪ ಅಂತಂದರೆ ಈ ಒಂದು ದಂತ ಅನ್ನೋದು ಸ್ವಲ್ಪ ಬೆಳಿಬೇಕಾಗ್ತದೆ. ಇವೇನಾದರೂ ಆಯಿತು ಅಂತಂದರೆ ನಮ್ಮ Babruvahana ಕೂಡ ಏನಪ್ಪ ಅಂತಂದರೆ ದಸರಾದಲ್ಲಿ ಬರತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಸಲ್ಲಿ ಬರ್ತಕ್ಕಂಥವನು ಯಾರು ಅಂತಂದರೆ ವೇದ. ಸೊ ಇವನನ್ನು ಫೆಬ್ರವರಿ 2025 ಈ ಒಂದು ಕೊಡಗು ಸಮೀಪ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಸೊ ಕ್ಯಾಪ್ಚರ್ ಮಾಡಿ ಅಲ್ಲಿಂದ ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಬಂದು ಅಲ್ಲಿ ಇವನಿಗೆ ಟ್ರೈನಿಂಗನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವನನ್ನು ಕೂಡ ಏನಪ್ಪ ಅಂತಂದ್ರೆ ನಾವು ಎರಡು ರೀತಿಯಾಗಿ ಬಳಕೆ ಮಾಡ್ಕೊಳ್ಬೋದು. ಸೊ ಮೇಯ್ನಾಗಿ ಇವನ ಒಂದು ಮುಖದ ಲಕ್ಷಣ, ದಂತಗಳನ್ನು ನೋಡಿದಾಗ ಈ ಒಂದು ದಸರಾಗೆ ಹೇಳಿ ಮಾಡಿಸಿರ್ತಕ್ಕಂಥ ಆನೆ ಇವನು. ಆ್ಯಂಡ್ ನಾನು ಮುಂಚೆ ಹೇಳಿದ್ನಲ್ಲ, ಎಲ್ಲ ಆನೆಗಳು ಕ್ಯಾಪ್ಚರ್ ಮಾಡಿದಿಲ್ಲ, ದಸರಾಗೆ ಬರೋದಿಲ್ಲ, ಕಾರ್ಯಾಚರಣೆಗೆ ಬರೋದಿಲ್ಲ ಅಂತ. ಬಟ್ ವೇದನ ನಾವು ನೋಡಿದಾಗ ತುಂಬ ನೋಡೋದಕ್ಕೆ ಅಜಾನುಬಾಹು ಆಗಿದ್ದಾನೆ ಆ್ಯಂಡ್ ಅಷ್ಟೇ ಒಂದು ಸೌಮ್ಯ ಸ್ವಭಾವದ ಆನೆ ಆಗಿರೋದ್ರಿಂದ ಸೊ ಇವನು ಕೂಡ ಈ ಒಂದು ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಚಾನ್ಸಸ್ ಅನ್ನೋದು ತುಂಬ ಇದೆ. ಆ್ಯಂಡ್ ಇವನ ಕ್ಯಾಪ್ಚರಿಂಗು ಕೂಡ ಏನಪ್ಪ ಅಂತಂದರೆ ಭಾಗವಹಿಸ್ಬೋದು. ಬಟ್ ಕ್ಯಾಪ್ಚರಿಂಗ್ ಸ್ವಲ್ಪ ಲೇಟ್ ಆಗೋದು ನಿಜಾನೇ. ಸೊ ಇನ್ನು 3-4 ವರ್ಷ ಹೋಗ್ಬೋದು. ಬಟ್ ಇವೆರಡಕ್ಕೂ ಕೂಡ ಏನಪ್ಪ ಅಂತಂದರೆ ನಾವು ವೇದನನ್ನು ಯೂಸ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇದಾದಮೇಲೆ ಥರ್ಡ್ ಪ್ಲೇಸಲ್ಲಿ ಬರ್ತಕ್ಕಂಥವ್ನು ಯಾರಪ್ಪ ಅಂತಂದರೆ ನಮ್ಮ ಕಾಜೂರು ಕರ್ಣ. ಸ್ನೇಹಿತರೆ, ಕಾಜೂರು ಕರ್ಣನ ಬಗ್ಗೆ ನಾವು ಹೆಚ್ಚಾಗಿ ಏನು ಕೂಡ ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇವನನ್ನು ನಾವು ನೋಡಿದ್ದೀವಿ ತುಂಬ ವಿಡಿಯೋಗಳಲ್ಲಿ. ಸೊ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ. ಆ್ಯಂಡ್ ಮೇಯ್ನಾಗಿ ಇವನ ಹೈಲೈಟ್ ಏನಪ್ಪ ಅಂತಂದರೆ ಸೊ ಇವನಿಗಿರ್ತಕ್ಕಂಥ ಈ ಒಂದು ದಂತಗಳೇನಿದೆಯಲ್ಲ, ಸೊ ಈ ಒಂದು ದಂತಗಳು ಇವನ ಒಂದು ಮೇಯ್ನ್ ಹೈಲೈಟ್ ಅಂತ. ತುಂಬ ಅದ್ಭುತವಾಗಿರ್ತಕ್ಕಂಥ ಅಷ್ಟೇ ಆಕರ್ಷಕವಾಗಿರ್ತಕ್ಕಂಥ ಆನೆ. ಆ್ಯಂಡ್ ಇವನಿಗೂ ಕೂಡ ಏನಪ್ಪ ಅಂತಂದರೆ ಇನ್ನು ಚೆನ್ನಾಗಿ ಈ ಒಂದು ಟ್ರೈನಿಂಗನ್ನು ಕೊಟ್ಟರೆ ಇವನನ್ನು ಕೂಡ ನಾವು ದಸರಾದಲ್ಲೂ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇವನೇನೋ ತುಂಬ ಧೈರ್ಯಶಾಲಿ ಆದರೆ ಸೊ ಕ್ಯಾಪ್ಚರಿಂಗಲ್ಲೂ ಕೂಡ ಏನಪ್ಪ ಅಂತಂದರೆ ಸೊ ನಾವು ಇವನನ್ನು ಯೂಸ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಒಟ್ಟಲ್ಲಿ ಹೇಳೋದಾದರೆ ಸೊ ಕಾಜೂರು ಕರ್ಣ ಮತ್ತು ವೇದ ಈ ಎರಡು ಆನೆಗಳ ವಯಸ್ಸು ಆಲ್ಮೋಸ್ಟ್ ತುಂಬ ಸಿಮಿಲರ್ ಇದೆ. ಆ್ಯಂಡ್ ಒಂದೇ ಏರಿಯಾದಲ್ಲೂ ಕೂಡ ಕ್ಯಾಪ್ಚರ್ ಮಾಡಿರೋದ್ರಿಂದ ಸೊ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರುತ್ತೆ. ದಸರಾ ಹಾಗೆ ಕಾರ್ಯಾಚರಣೆಯಲ್ಲೂ ಕೂಡ ಸೊ ಭಾಗವಹಿಸ್ಬೋದು. ಸ್ನೇಹಿತರೆ, ಇದಾದಮೇಲೆ ಇನ್ನೂ ಕೆಲವು ಆನೆಗಳಿದೆ. ಸೊ ಅಡ್ಕ ಬಡ್ಕ, ಅದಾದಮೇಲೆ ಒಂದು ಮಕ್ಕನೂ ಕೂಡ ಕ್ಯಾಪ್ಚರ್ ಮಾಡ್ತಾರೆ. ಸೊ ಈ ಆನೆಗಳು ಕೂಡ ಏನಪ್ಪ ಅಂತಂದರೆ ಕಾರ್ಯಾಚರಣೆಗೆ ನಾವು ಆರಾಮಾಗಿ ಬಳಕೆ ಮಾಡ್ಕೊಳ್ಬೋದು. ಬಟ್ ಈ ಆನೆಗಳ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಅನ್ನೋದು ಪ್ರಾಪರಾಗಿ ತಿಳಿದಿಲ್ಲ. ಜಸ್ಟ್ ಅದಕ್ಕೋಸ್ಕರ ಈ ಒಂದು ನೇಮನ್ನು ಮೆನ್ಷನ್ ಮಾಡ್ತಿದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.